ಎಸ್ಪಿ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾರಿಗೆ ಸ್ವಾಗತ ಮೊನ್ನೆ ಟಿ ವಿ ಮಾಧ್ಯಮದಲ್ಲಿ ನೋಡಿದೆ ಏನು ಇವತ್ತು ಕೇಂದ್ರ ಸರ್ಕಾರದಲ್ಲಿ ನಮ್ಮ ಮಣ್ಣಿನ ಮಗದಾದ ದೇಸಪಡೆಯುವಂಥ ದೇವೇಗೌಡ ಮಗ ಸ್ವಾಮಿ ಅವರು ಕೇಂದ್ರ ಮಂತ್ರಿ ಆಗಿದ್ದಾರೆ ಇವತ್ತು ಬಿ ಜೆ ಪಿ ಅವರ ಆಶೀರ್ವಾದ ಹಾಗೂ ಮೋದಿ ಆಶೀರ್ವಾದದಿಂದ ಮಂತ್ರಿ ಆಗಿದ್ದಾರೆ ತುಂಬ ಸಂತೋಷ ನಮಗಂತೂ ನಮ್ಮ ರಾಜ್ಯಕ್ಕೆ ಒಳ್ಳೆ ಅನುಕೂಲ ಆಗುತ್ತೆ ಅಂತ ನನ್ನ ಭಾವನೆ ನೀವೇನಾದ್ರೂ ಭೇಟಿ ಸರ್ ನೀವೇನಾದ್ರೂ ಭೇಟಿ ಆಗ್ತೀರಾ ಇಲ್ಲ ಕುಮಾರ ಸಂದರ್ಭ ಬಂದಾಗ ಭೇಟಿ ಹಾಕ್ತೀನಿ ವೈಯುಕ್ತ ಕೆಲಸಕ್ಕಲ್ಲದರ್ ಆಗಿ ಹೋಗಿ ಭೇಟಿ ಮಾಡ್ಬೋದು ಬಂದಿದ್ರಲ್ಲ ಸರ್ ಹೊತ್ತು ರಿಕ್ವೆಸ್ಟ್ ಮಾಡ್ಕೊಂಡ್ರಲ್ಲ ಮತ್ತೆ ಏನಾದ್ರು ಜೆಡಿಎಸ್ ಪಕ್ಷಕ್ಕೆ ಏನಾದರೂ ಮರಲಿಕ್ಕೆ ಬಿಡಿದೆ ಅಂತ ಪಕ್ಷಕ್ಕೆ ನನ್ಗೆ ಜೆಡಿಎಸ್ ಪಕ್ಷ ರಿಕ್ವೆಸ್ಟ್ ಮಾಡುವಷ್ಟು ಮಟ್ಟಕ್ಕೆ ನಾನು ಬೆಳ್ದಿಲ್ಲ ಯಾಕಂದ್ರೆ ಕುಮಾರ ರಿಕ್ವೆಸ್ಟ್ ಮಾಡುವಷ್ಟು ಬೆಳ್ದಕ್ಕೆ ಬಂದಿಲ್ಲ ಕುಮಾರಣ್ಣ ಅಲ್ಲ ನಾಯಕರು ಇಂಪಾರ್ಟೆಂಟ್ ಕುಮಾರ ನನಗೆ ನಾನು ಬಂದು ರಿಕ್ವೆಸ್ಟ್ ಮಾಡಿ ಹೂನಾರ ಹಾಕಿ ಕರ್ಕೊಂಡು ಹೋಗೋ ಮಟ್ಟಕ್ಕಿಂತ ನಾ ಬೆಳ್ದಿಲ್ಲ ಆವಾಗ ಇದು ಫಸ್ಟ್ ಟೈಮ್ ಬಂದಿಲ್ಲ ಬಿಫೋರ್ ಎಮ್ ಎಲ್ ಎ ಆಫ್ಟರ್ ಎಮ್ ಎಲ್ ಎ ಆಫ್ಟರ್ ಎಮ್ ಪಿ ಆಫ್ಟರ್ ಎಮ್ ನಮ್ಮ ಮನೆಗೆ ಬಂದು ಹೋಗ್ತಾ ಅ ಪಾರ್ಟ್ ಆಫ್ ಇಸ್ ಲೈಫ್ ನಾನೇನು ಹೊಸದಾಗಿ ಕುಮಾರ್ ಸ್ವಾಮಿ ಅವರನ್ನ ಮನೆಗೆ ಬಾಳುವಷ್ಟು ದೊಡ್ಡ ಮಸೀನ ಆಗಿಲ್ಲ ಅದೇ ಬಂಧುತ್ವದಲ್ಲಿ ಈಗ ಶಿವನ ನೀವು ಯಾಕೆ ಅಲ್ಲಿರೋದು ಬಂದ್ಬಿಡಿ ಅಂದ್ರೆ ಸಂದರ್ಭ ಬಂದಾಗ ನಾನು ಕುಮಾರ್ನ ಮಾತಾಡ್ತೀನಿ